ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 84ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಇಂದ್ರಜಿತುವು ಸೀತೆಯನ್ನು ಕೊಂದು ಹಾಕಿದನು ಎಂದು ಹನುಮಂತನು ಬಂದು ಹೇಳಿದಾಗ ರಾಮನು ನಿಶ್ಚೇಷ್ಟಿತನಾಗಿ ಬಿದ್ದು ಬಿಡುತ್ತಾನೆ. ಹೀಗೆ ಮೂರ್ಛೆ ಹೋದಂತಹ ರಾಮನನ್ನು ಸಂಭಾಳಿಸುತ್ತಾ ಆತನನ್ನು ಪುನಃ ಯುದ್ಧ ಕರ್ಮದಲ್ಲಿ ತೊಡಗಿಸಿ ಆತನಿಗೆ ಧೈರ್ಯವನ್ನು ತುಂಬಿ ಆತನ ಪ್ರಾಣಕ್ಕೆ ಯಾವ ತೊಂದರೆಯೂ ಆಗಬಾರದು ಎಂಬ ಉದ್ದೇಶದಿಂದ ಲಕ್ಷ್ಮಣನು ನಿರಂತರವಾಗಿ ಆತನಿಗೆ ಲೌಕಿಕ ಧರ್ಮವನ್ನು, ಲೋಕರೂಢಿಯಲ್ಲಿ ಜನರು ಹೇಗೆ ಪುರುಷ ಪ್ರಯತ್ನಕ್ಕೆ ಹೆಚ್ಚಿನ ಪ್ರಯತ್ನವನ್ನು, ಹೆಚ್ಚಿನ ಒತ್ತನ್ನು ಕೊಟ್ಟು ಧರ್ಮ ಅರ್ಥದ ಸಂಗ್ರಹ ಅಂದರೆ ಹಣದ ಸಂಗ್ರಹಣೆಯಲ್ಲಿ ಸುಖವನ್ನು ಅನುಭವಿಸುವುದಕ್ಕೆ ಹೇಗೆ ಒತ್ತು ಕೊಡುತ್ತಾರೆಯೋ ಅದನ್ನು ಹೇಳುತ್ತಾ, ರಾಮನು ಆಚರಿಸಿದ ಧರ್ಮದಿಂದ ಆದದ್ದಾದರೂ ಏನು? ರಾಜ್ಯವನ್ನು ಕಳೆದುಕೊಂಡು ಈಗ ಸೀತೆಯನ್ನು ಕಳೆದುಕೊಂಡು ಆ ಕೊನೆಗೆ ಕನಿಷ್ಠ ನಾವು ರಾವಣ ಇಂದ್ರಜಿತು ಸಮೇತ ಇಡೀ ಲಂಕೆಯನ್ನಾದರೂ ಉದ್ಧ್ವಸ್ತ ಮಾಡಿ ಅದರಿಂದಲಾದರೂ ಸಮಾಧಾನ ಪಟ್ಟುಕೊಳ್ಳೋಣವೆಂದು ಆ ಲಕ್ಷ್ಮಣನು ರಾಮನಿಗೆ ಸಮಾಧಾನ ಮಾಡುತ್ತಿರುವನು. ಏಕೆಂದರೆ ಹಿಂದೊಮ್ಮೆ ಈ ಸ್ವಲ್ಪ ಸಮಯದ ಮುಂಚೆ ಇಂದ್ರಜಿತುವು ಮಾಯಾಯುದ್ಧದಲ್ಲಿ ತೊಡಗಿದ್ದಾಗ ಲಕ್ಷ್ಮಣನು ಒಂದು ಬ್ರಹ್ಮಾಸ್ತ್ರದಿಂದ ಸಮಸ್ತ ರಾಕ್ಷಸ ಕುಲವನ್ನೇ ಸುಟ್ಟು ಹಾಕಿಬಿಡುತ್ತೇನೆ ಎಂದು ಹೇಳುತ್ತಾನೆ. ಆಗ ರಾಮನು ಆತನನ್ನು ತಡೆದು, ಒಬ್ಬ ವ್ಯಕ್ತಿ ಮಾಡುತ್ತಿರುವಂತಹ ಕಪಟ ಯುದ್ಧದಿಂದಾಗಿ ಅದಕ್ಕೆ ಇಡೀ ಎಲ್ಲ ರಾಕ್ಷಸ ಕುಲವನ್ನೇ ಶಿಕ್ಷಿಸುವುದು ಯೋಗ್ಯವಲ್ಲವೆಂದು ಧರ್ಮದ ಉಪದೇಶವನ್ನು ಕೊಟ್ಟಿರುತ್ತಾನೆ. ಆದರೆ ಈಗ ಅಧರ್ಮವೇ ಗೆಲುವನ್ನು ಸಾಧಿಸುತ್ತಿರುವಾಗ ಧರ್ಮಕ್ಕೆ ಯಾವ ಬೆಲೆ ಇದೆ ಎಂಬುದು ಲಕ್ಷ್ಮಣನ ವಾದವೂ ಆಗಿದೆ. ರಾಮಮಾಶ್ವಾಸಮಾನೇತು ಲಕ್ಷ್ಮಣೇ ಭ್ರಾತೃವತ್ಸಲೇ ನಿಕ್ಷಪ್ಯ ಗುಲ್ಮಾನ್ ಸ್ವಸ್ಥಾನೇ ತತ್ರ ಗಚ್ಚದ್ವಿಭೀಷಣಃ. ಭ್ರಾತೃವತ್ಸಲ ಲಕ್ಷ್ಮಣನು ಶ್ರೀರಾಮನಿಗೆ ಹೀಗೆ ಆಶ್ವಾಸನೆ ಕೊಡುತ್ತಿರುವಾಗಲೇ ವಿಭೀಷಣನು ವಾನರ ಸೈನ್ಯವನ್ನು ಯಥಾ ಯಥಾ ಸ್ಥಾನಗಳಲ್ಲಿ ಸ್ಥಾಪಿಸಿ ರಾಮನಿದ್ದಲ್ಲಿಗೆ ಬಂದನು. ನಾನಾ ಪ್ರಹರಣೈರ್ವೀರೈಶ್ಚತೃಭಿರಭಿರ ಸಂವೃತಃ ನೀಲಾಂಜನ ಚಯಾಕಾರೈರ್ಮಾತಂಗರಿವಯೂಥಪೈಃ. ನಾನಾ ವಿಧವಾದ ಆಯುಧಗಳನ್ನು ಧರಿಸಿದ ಕಾಡಿಗೆಯ ರಾಶಿಯಂತೆ ಕಪ್ಪಾದ ಮದಿಸಿದ ಸಲಕಗಳಂತೆ ಕಾಣುತ್ತಿದ್ದ ನಾಲ್ವರು ರಾಕ್ಷಸ ಶ್ರೇಷ್ಠರಿಂದ ವಿಭೀಷಣನು ಪರಿವೃತನಾಗಿದ್ದನು. ಸೋಭಿಗಮ್ಯ ಮಹಾತ್ಮಾನಂ ರಾಘವಂ ಶೋಕಲಾಲಸಂ ವಾನರಾಂಸ್ಥಾಪಿ ದದೃಶೇ ಬಾಷ್ಪ ಪರ್ಯಾಕುಲೇಕ್ಷಣ. ಅಲ್ಲಿಗೆ ಬಂದು ನೋಡುತ್ತಾನೆ, ಮಹಾತ್ಮ ಲಕ್ಷ್ಮಣನು ಶೋಕಮಗ್ನನಾಗಿದ್ದಾನೆ. ಎಲ್ಲ ವಾನರರು ಕಣ್ಣೀರು ತುಂಬಿಕೊಂಡಿದ್ದರು. ರಾಘವಂಚ ಮಹಾತ್ಮಾನಮಿಕ್ಷ್ವಾಕುಕುಲನಂದನಂ ದದರ್ಶ ಮೋಹಮಾಪನ್ನಂ ಲಕ್ಷ್ಮಣಸ್ಯಾಂಕಮಾಶ್ರಿತಂ.
ಜೊತೆಗೆ ಇಕ್ಷ್ವಾಕು ಕುಲನಂದನ ಮಹಾತ್ಮ ಶ್ರೀರಾಮರ ರಘುನಾಥನ ಕಡೆಗೆ ನೋಡಿದರೆ ಅವನು ಮೂರ್ಛಿತನಾಗಿ ಲಕ್ಷ್ಮಣನ ತೊಡೆಯಲ್ಲಿ ಮಲಗಿದ್ದನು. ವ್ರೀಡಿತಂ ಶೋಕ ಸಂತಪ್ತಂ ದೃಷ್ಟ್ವಾ ರಾಮಂ ವಿಭೀಷಣಃ ಅಂತರ್ದುಃಖೇನ ದೀನಾತ್ಮ ಕಿಮೇತದಿತಿ ಸೋಬ್ರವೀತ್. ಶ್ರೀರಾಮನು ಲಜ್ಜಿತನಾಗಿ ಶೋಕ ಸಂತಪ್ತನಾಗಿರುವುದನ್ನು ನೋಡಿ ದುಃಖದಿಂದ ದೀನ ಹೃದಯನಾದ ವಿಭೀಷಣನು ಇದೇನಿದು ಎಂದು ಪ್ರಶ್ನಿಸಿದನು. ವಿಭೀಷಣ ಮುಖಂ ದೃಷ್ಟ್ವಾ ಸುಗ್ರೀವಂ ತಾಂಶ್ಚ ವಾನರಾಂ ಲಕ್ಷ್ಮಣೋ ವಾಚ ಮಂದಾರ್ಥಮಿದಂ ಬಾಷ್ಪ ಪರಿಪ್ಲುತಃ. ಆಗ ಲಕ್ಷ್ಮಣನು ವಿಭೀಷಣನನ್ನು ಸುಗ್ರೀವ ಹಾಗೂ ಇತರ ವಾನರರ ಕಡೆಗೆ ದೃಷ್ಟಿಹರಿಸಿ ಕಣ್ಣೀರು ಸುರಿಸುತ್ತಾ ಮೆಲ್ಲಗೆ ವಿಭೀಷಣನಲ್ಲಿ ಹೇಳಿದನು. ಹತಾ ಇಂದ್ರಜಿತಾ ಸೀತಾ ಇತಿ ಶ್ರುತ್ವೈವ ರಾಘವಃ ಹನುಮದ್ವಚನಾತ್ ಸೌಮ್ಯ ತತೋ ಮೋಹಮುಪಾಶ್ರಿತಃ. ಸೌಮ್ಯನೇ, ಇಂದ್ರಜಿತನು ಸೀತೆಯನ್ನು ಕೊಂದು ಹಾಕಿದನು ಎಂದು ಹನುಮಂತನು ಹೇಳಿದಾಗ ಅದನ್ನು ಕೇಳಿ ಶ್ರೀರಾಮನು ಮೂರ್ಛಿತನಾಗಿರುವನು. ಕಥಯಂತಂ ತು ಸೌಮಿತ್ರಿಂ ಸನ್ನಿವಾರ್ಯ ವಿಭೀಷಣಃ ಪುಷ್ಕಲಾರ್ಥಮಿದಂ ವಾಕ್ಯಂ ವಿಸಂಜ್ಞಂ ರಾಮಮಬ್ರವೀತ್. ಹೀಗೆ ಹೇಳುತ್ತಿರುವ ಲಕ್ಷ್ಮಣನನ್ನು ತಡೆದು ವಿಭೀಷಣನು ನಿಶ್ಚೇಷ್ಟಿತನಾಗಿ ಬಿದ್ದಿದ್ದ ಶ್ರೀರಾಮಚಂದ್ರನಲ್ಲಿ ಶ್ರೇಷ್ಠವಾದ ಈ ಮಾತನ್ನು ಹೇಳಿದನು. ಮನುಜೇಂದ್ರಾರ್ಥರೂಪೇಣ ಯದುಕ್ತಸ್ತ್ವಂ ಹನುಮತ ತದಯುಕ್ತಮಹಂ ಮನ್ಯೇ ಸಾಗರಸ್ಯೇವ ಶೋಷಣಂ. ಮಹಾರಾಜ, ದುರಾತ್ಮ ರಾವಣನಿಗೆ ಸೀತೆಯ ಕುರಿತು ಇರುವ ಭಾವವನ್ನು ನಾನು ಚೆನ್ನಾಗಿ ತಿಳಿದಿದ್ದೇನೆ. ಅವನು ಆಕೆಯ ವಧೆಯನ್ನು ಮಾಡಲು ಎಂದೂ ಬಿಡಲಾರನು. ಹಾಗೆ ಆಕೆಯನ್ನು ಕೊಲ್ಲುವವನೇ ಆಗಿದ್ದಿದ್ದರೆ ರಾವಣನು ಯುದ್ಧವನ್ನೇ ಮಾಡುತ್ತಿರಲಿಲ್ಲ. ಆಕೆಯನ್ನು ಉಳಿಸಿಕೊಳ್ಳಬೇಕೆಂದು ತಾನೇ ಇಷ್ಟೆಲ್ಲ ಯುದ್ಧವನ್ನು ಮಾಡುತ್ತಿರುವುದು. ಅಭಿಪ್ರಾಯಂತು ಜಾನಾಮಿ ರಾವಣಸ್ಯ ದುರಾತ್ಮನಃ ಸೀತಾಂ ಪ್ರತಿ ಮಹಾಬಾಹೋ ನ ಚ ಘಾತಂ ಕರಿಷ್ಯತಿ. ಆತ ಖಂಡಿತವಾಗಿಯೂ ಸೀತೆಯನ್ನು ಕೊಲ್ಲಲು ಯಾರಿಗೂ ಕೊಲ್ಲುವುದಿರಲಿ, ಆಕೆಯನ್ನು ನೋಡುವುದೇ ಸಾಧ್ಯವಿಲ್ಲದಿರುವಾಗ ಆಕೆಯ ವಧೆಯನ್ನು ಮಾಡಲಾದರೂ ಹೇಗೆ ಬಿಡುತ್ತಾನೆ? ಯಾಚ್ಯಮಾನಸ್ಸು ಬಹುತೋ ಮಯಾ ಹಿತ ಚಿಕೀರ್ಷುಣಾ ವೈದೇಹಿಮಸೃಜಸ್ಯೇತಿ ನ ಚ ತತ್ಕೃತವಾನ್ ವಚಃ. ನಾನು ಅವನ ಹಿತವನ್ನು ಮಾಡುವ ಇಚ್ಛೆಯಿಂದ ಎಷ್ಟೋ ಬಾರಿ ವಿದೇಹ ಕುಮಾರಿಯನ್ನು ಬಿಟ್ಟು ಬಿಡು ಎಂದು ಪದೇ ಪದೇ ಹೇಳಿದ್ದೆ. ಆದರೆ ಅವನು ನನ್ನ ಮಾತನ್ನು ಕೇಳಲಿಲ್ಲ. ನೈವ ಸಾಮ್ನಾನದಾನೇನ ನ ಭೇದೇನ ಕುತೋ ಯುಧಾ ಸಾ ದ್ರಷ್ಟುಮಪಿ ಶಕ್ಯೇತ ನೈವ ಚಾನ್ಯೇನ ಕೇನಚಿತ್. ಸೀತೆಯನ್ನು ಸಾಮ ದಾನ ಭೇದ ನೀತಿಯನ್ನು ಅನುಸರಿಸಿಯೂ ಕೂಡ ಬೇರೆ ಯಾರೂ ಆಕೆಯನ್ನು ನೋಡುವುದೇ ಸಾಧ್ಯವಾಗಿಲ್ಲ. ಮತ್ತೆ ಯುದ್ಧದ ಮೂಲಕ ಹೇಗೆ ನೋಡಬಲ್ಲನು? ಅಂದರೆ ಯುದ್ಧ ಭೂಮಿಗೆ ಸೀತೆಯನ್ನು ಎಳೆದು ತರುವುದೆಂಬುದು ಅಸಂಭವ. ಏಕೆಂದರೆ ಸಾಧಾರಣವಾಗಿಯೇ ಯಾವೆಲ್ಲ ವಿಧಾನವನ್ನು ಅನುಸರಿಸಿದರೂ ಆ ರಾವಣನು ಯಾರಿಗೂ ಸೀತೆಯನ್ನು, ಸ್ವತಃ ತನ್ನ ಸೋದರರಿಗೆ, ತನ್ನ ಪುತ್ರರಿಗೆ ಕೂಡ ಸೀತೆಯನ್ನು ನೋಡಲು ಆತ ಬಿಡುತ್ತಿರಲಿಲ್ಲ. ಹಾಗಿರುವಾಗ ಆಕೆಯನ್ನು ಯುದ್ಧಭೂಮಿಯಲ್ಲಿ ತಂದು ವಧಿಸುವುದು ಸಾಧ್ಯವೇ? ವಾನರಾನ್ಮೋಹಯಿತ್ವಾತು ಪ್ರತಿಯಾತಃ ಸ ರಾಕ್ಷಸಃ ಮಾಯಾಮಯೀಂ ಮಹಾಬಾಹೋ ತಾಂ ವಿದ್ಧಿ ಜನಕಾತ್ಮಜಾಂ. ಮಹಾಬಾಹು, ರಾಕ್ಷಸ ಇಂದ್ರಜಿತನು ವಾನರನ್ನು ಮೋಹಗೊಳಿಸಿ ಬೇರೆಡೆಗೆ ಹೊರಟು ಹೋಗಿರುವನು. ಅವನು ವಧಿಸಿದುದು ಮಾಯಾಮಯವಾದಂತಹ ಜಾನಕಿಯಾಗಿದ್ದಳು ಎಂಬುದನ್ನು ನಿಶ್ಚಿತವಾಗಿ ತಿಳಿಯಿರಿ. ಚೈತ್ಯಂ ನಿಕುಂಭಿಲಾ ಮಧ್ಯ ಪ್ರಾಶ್ಯ ಹೋಮಂ ಕರಿಷ್ಯತಿ ಹುತವಾನುಪಯಾತೋ ಹಿ ದೈವೈರಪಿ ಸವಾಸವೈಃ ದುರಾಧರ್ಷೋ ಭವತ್ಯೇಷ ಸಂಗ್ರಾಮೇ ರಾವಣಾತ್ಮಜಃ. ಅವನು ಈಗ ನಿಕುಂಬಿಲ ಮಂದಿರಕ್ಕೆ ಹೋಗಿ ಹೋಮ ಮಾಡುತ್ತಿರಬಹುದು. ಹೋಮ ಮಾಡಿ ಮರಳಿದಾಗ, ಅಂದರೆ ಆ ನಿಕುಂಬಿಳ ಕ್ಷೇತ್ರದಲ್ಲಿ ಆತ ಮಾಡುವಂತಹ ಹೋಮದ ನಂತರ ಮರಳಿದಾಗ ಆ ರಾವಣ ಕುಮಾರನನ್ನು ಸಂಗ್ರಾಮದಲ್ಲಿ ಸೋಲಿಸುವುದು ಇಂದ್ರನ ಸಹಿತ ಸಮಸ್ತ ದೇವತೆಗಳಿಗೂ ಕಷ್ಟವಾಗಬಹುದು. ತೇನ ಮೋಹಯತಾನೂನಮೇಷಾ ಮಾಯಾ ಪ್ರಯೋಜಿತ ವಿಘ್ನಮನ್ವಿಚ್ಛತಾ ತತ್ರ ವಾನರಾಣಾಂ ಪರಾಕ್ರಮೇ. ಅವನು ನಮ್ಮನ್ನು ಮಾಯೆಯಲ್ಲಿ ಕೆಡಹಲೆಂದೇ ಖಂಡಿತವಾಗಿ ಈ ಮಾಯೆಯ ಪ್ರಯೋಗ ಮಾಡಿರುವನು. ವಾನರ ಪರಾಕ್ರಮ ಮುಂದುವರಿದರೆ ನನ್ನ ಈ ಕಾರ್ಯಕ್ಕೆ ವಿಘ್ನ ಉಂಟಾಯಿತೆಂದು ಯೋಚಿಸಿ ಹೀಗೆ ಮಾಡಿರುವನು. ಅಂದರೆ ಸ್ವಲ್ಪ ಈವರೆಗೂ ಕೂಡ ಅದೃಶ್ಯನಾಗಿಯೇ ಯುದ್ಧ ಮಾಡುತ್ತಿದ್ದವನು ಈಗ ಅಜೇಯನಾಗಿ ಎದುರಿಗೆ ನಿಂತು ಯುದ್ಧ ಮಾಡುವ ಶಕ್ತಿಯನ್ನು ಪಡೆಯಬೇಕಾದರೆ ಬ್ರಹ್ಮನ ವರಬಲದಿಂದಷ್ಟೇ ಸಾಧ್ಯವಾಗುವುದಿಲ್ಲ. ಅದು ಕೇವಲ ಆತನಿಗೆ ಅದೃಶ್ಯವಾಗುವುದಕ್ಕೆ ಸಹಾಯ ಮಾಡುತ್ತದೆ. ನಿಕುಂಬಿಲ ಯಾಗವನ್ನು ಮಾಡಿ ಆತ ಪಡೆಯುವ ಶಕ್ತಿಯಿಂದ ಆತ ಅಜೇಯನಾಗಿ ಬಿಡುತ್ತಾನೆ. ಸಸೈನ್ಯಾಸ್ತತ್ರ ಗಚ್ಛಾಮೋ ಯಾವತ್ ತನ್ನ ಸಮಾಪ್ಯತೆ ತ್ಯಜೈನಂ ನರಶಾರ್ದೂಲ ಮಿಥ್ಯಾ ಸಂತಾಪಮಾಗತಂ. ಅವನ ಹೋಮ ಕಾರ್ಯ ಸಮಾಪ್ತವಾಗುವ ಮೊದಲೇ ನಾವು ಸೈನ್ಯದೊಂದಿಗೆ ನಿಕುಂಭಿಳ ಮಂದಿರಕ್ಕೆ ಹೋಗೋಣ. ನರಶ್ರೇಷ್ಠನೇ, ಸುಳ್ಳಾದ ಈ ವಾರ್ತೆಯಿಂದ ಉಂಟಾದ ಸಂತಾಪವನ್ನು ತ್ಯಜಿಸಿಬಿಡು. ಸೀದತೆ ಹಿ ಬಲಂ ಸರ್ವಂ ದೃಷ್ಟ್ವಾ ತ್ವಾಂ ಶೋಕಕರ್ಷಿತಂ ಇಹಂ ತ್ವಂ ಸಸ್ತ್ವಸ್ಥ ಹೃದಯಸ್ಥಿಷ್ಠ ಸತ್ವಸಮಚ್ಛ್ರಿತಃ ಲಕ್ಷ್ಮಣಂ ಪ್ರೇಷಯಸ್ಯಾಸ್ಮಾಭಿ ಸಹ ಸೈನ್ಯಾನುಕರ್ಷಿಭಿಃ. ಪ್ರಭು, ನೀವು ಶೋಕದಿಂದ ಸಂತಪ್ತವನಾಗಿರುವುದನ್ನು ನೋಡಿ ಸೈನ್ಯವೆಲ್ಲ ದುಃಖಿತವಾಗಿದೆ. ನೀವು ಧೈರ್ಯದಲ್ಲಿ ಶ್ರೇಷ್ಠನಾಗಿರುವಿರಿ. ಆದ್ದರಿಂದ ಸ್ವಸ್ಥಚಿತ್ತರಾಗಿ ನೀವು ಇಲ್ಲೇ ಇರಿ. ಸೈನ್ಯದ ಜೊತೆ ಲಕ್ಷ್ಮಣನನ್ನು ನಮ್ಮೊಂದಿಗೆ ಕಳಿಸಿಕೊಡಿ. ಈಶತಂ ಚರಶಾರ್ದೂಲೋ ರಾವಣಿಂ ನಿಶಿತೈಶರೈಃ ಯಾಜಯಿಷ್ಯತಿ ತತ್ಕರ್ಮ ತಥೋ ವಧ್ಯೋ ಭವಿಷ್ಯತಿ. ಈ ನರಶ್ರೇಷ್ಠ ಲಕ್ಷ್ಮಣನು ತನ್ನ ಹರಿತವಾದ ಬಾಣಗಳಿಂದ ರಾವಣ ಕುಮಾರನನ್ನು ಹೋಮ ತ್ಯಜಿಸಲು, ಅಂದರೆ ಆ ತಾನು ಮಾಡುತ್ತಿರುವ ನಿಕುಂಬಿಳ ಹೋಮವನ್ನು ತ್ಯಜಿಸುವಂತೆ ವಿವಶನಾಗಿ ಮಾಡುವನು. ಇದರಿಂದಲೇ ಅವನು ಸತ್ತು ಹೋಗುವನು. ತಸ್ಯೇತೆ ನಿಶಿತಾಸ್ತೀಕ್ಷ್ಣ ಪ್ರತಿಪತ್ತಾಂಗವಾಜಿನಃ ಪತತ್ರಿಣ ಇವ ಸೌಮ್ಯಾ ಶರಾಃ ಪಾಸ್ಯಂತಿ ಶೋಣಿತಂ. ಲಕ್ಷ್ಮಣನ ನಿಶ್ಚಿತವಾದ ತೀಕ್ಷ್ಣವಾದ ಪಕ್ಷಿಗಳ ರೆಕ್ಕೆಗಳನ್ನು ಹೊಂದಿರುವ ಕ್ರೂರವಾದ ಬಾಣಗಳು ಗೃಧ್ರಗಳಂತೆ ಇಂದ್ರಜಿತುವಿನ ರಕ್ತ ಪಾನ ಮಾಡುವವು. ತತ್ ಸಂದಿಶ ಮಹಾಬಾಹೋ ಲಕ್ಷ್ಮಣಂ ಶುಭಲಕ್ಷಣಕ್ಷ್ಮಣಂ ರಾಕ್ಷಸಸ್ಯ ವಿನಾಶಾಯ ವಜ್ರಂ ವಜ್ರಧರೋ ಯಥಾ. ವಜ್ರಧಾರಿ ಇಂದ್ರನು ದೈತ್ಯರ ವಧೆಗಾಗಿ ವಜ್ರಾಯುಧವನ್ನು ಪ್ರಯೋಗಿಸುವಂತೆ ನೀವು ಆ ರಾಕ್ಷಸನ ವಿನಾಶಕ್ಕಾಗಿ ಶುಭ ಲಕ್ಷಣ ಸಂಪನ್ನ ಲಕ್ಷ್ಮಣನಿಗೆ ಆದೇಶವನ್ನು ನೀಡಿರಿ. ಮನುಜವರನ ಕನಕಾಲ ವಿಪ್ರಕರ್ಷೋ ರಿಪುನಿಧನಂ ಪ್ರತಿ ಯಮ ಕ್ಷಮೋದ್ಯ ಕರ್ತುಂ ತ್ವಮತಿ ಸೃಜ ರಿಪೋರ್ವಧಾಯ ವಜ್ರಂ ದಿವಿಜರಿಪೋರ್ಮಥನೆ ಯಥಾ ಮಹೇಂದ್ರಃ. ನರೇಶ್ವರನೇ, ಶತ್ರುವಿನ ವಿನಾಶಕ್ಕಾಗಿ ಈಗ ಸಮಯ ಕಳೆಯುವುದು ಉಚಿತವಲ್ಲ. ಅದಕ್ಕಾಗಿ ನೀವು ಶತ್ರು ವಧೆಗಾಗಿ, ದೇವದ್ರೋಹಿ ದೈತ್ಯರ ವಿನಾಶಕ್ಕಾಗಿ ದೇವೇಂದ್ರನು ವಜ್ರವನ್ನು ಪ್ರಯೋಗಿಸುವಂತೆ ಲಕ್ಷ್ಮಣನನ್ನು ಕಳಿಸಿರಿ. ಸಮಾಪ್ತ ಕರ್ಮಾಗಿ ಸರಾಕ್ಷಸರ್ಷಭೋ ಭವತ್ಯದೃಶ್ಯ ಸಮರೇ ಸುರಾಸುರೈಃ ಯುಯುತ್ಸತಾ ತೇನ ಸಮಾಪ್ತ ಕರ್ಮಣ ಭವೇತ್ ಸುರಾಣಾಮಪಿ ಸಂಶಯೋ ಮಹಾ. ಆ ರಾಕ್ಷಸ ಶ್ರೇಷ್ಠ ಇಂದ್ರಜಿತನು ತನ್ನ ಅನುಷ್ಠಾನವನ್ನು ಪೂರ್ಣಗೊಳಿಸಿದರೆ ಸಮರಾಂಗಣದಲ್ಲಿ ದೇವಾಸುರರು ಅವನನ್ನು ನೋಡಲಾರರು. ತನ್ನ ಎಲ್ಲ ಕರ್ಮಗಳನ್ನು ನೆರವೇರಿಸಿ ಯುದ್ಧಕ್ಕಾಗಿ ರಣರಂಗದಲ್ಲಿ ನಿಂತಾಗ ದೇವತೆಗಳಿಗೂ ತಮ್ಮ ರಕ್ಷಣೆಯ ವಿಷಯದಲ್ಲಿ ಸಂದೇಹ ಉಂಟಾದೀತು. ಇಲ್ಲಿಗೆ ಶ್ರೀ ವಾಲ್ಮೀಕಿ ವಿರಚಿತ ಆರ್ಷರಾಮಾಯಣ ಆದಿಕಾವ್ಯದ ಯುದ್ಧಕಾಂಡದಲ್ಲಿ 84ನೆಯ ಸರ್ಗ ಪೂರ್ಣವಾಯಿತು.
ಈ ಒಂದು ಸಂದರ್ಭದಲ್ಲಿ ಅದ್ಭುತವಾಗಿ ಉದ್ದಕ್ಕೂ ಇಂದ್ರಜಿತುವು ಸಮುದ್ರವನ್ನು ದಾಟುವುದರಿಂದ ಹಿಡಿದು ಯುದ್ಧವು ಆರಂಭವಾದಾಗಿನಿಂದಲೂ ಇಂದ್ರಜಿತುವು ಶ್ರೀರಾಮನಿಗೆ ಸಹಾಯ ಮಾಡುತ್ತಲೇ ಇದ್ದರು. ಸೀತೆಯನ್ನೇ ಕಳೆದುಕೊಂಡು ಬಿಟ್ಟೆ ಎಂದು ರಾಮನು ದುಃಖಾತುರನಾಗಿದ್ದಾಗ ಆತ ಪ್ರಾಣವನ್ನೇ ತೊರೆಯುವಂತಹ ಸಂದರ್ಭವಿತ್ತು. ಆ ಸಂದರ್ಭದಲ್ಲಿ ಶ್ರೀರಾಮನನ್ನು ಕಾಪಾಡಿದ್ದೂ ಅಲ್ಲದೆ, ಇಂದ್ರಜಿತುವಿನ ಮಾಯಾ ರಹಸ್ಯವನ್ನು ತಿಳಿಸಿದ್ದೂ ಅಲ್ಲದೆ, ಆತ ಸದ್ಯದಲ್ಲೇ ಮಾಡಲಿರುವ ನಿಕುಂಬಿಳ ಯಾಗದಿಂದ ಅಜೇಯನಾಗಲಿರುವುದನ್ನು ಶ್ರೀರಾಮನಿಗೆ ತಿಳಿಸಿ ಲಕ್ಷ್ಮಣನನ್ನು ಅಲ್ಲಿಗೆ ಕರೆದುಕೊಂಡು ಹೋಗಿ ಆ ಲಕ್ಷ್ಮಣನ ಮೂಲಕ ಆ ನಿಕುಂಬಿಳ ಯಾಗಕ್ಕೆ ಭಂಗವನ್ನು ಉಂಟು ಮಾಡುತ್ತಾನೆ. ಆತನಿಗೆ ಒಂದು ವರವಿರುವುದನ್ನು ಮುಂದಿನ ಅಧ್ಯಾಯದಲ್ಲಿ ನೋಡಲಿದ್ದೇವೆ. ಆ ನಿಕುಂಬಿಳ ಯಾಗವು ಯಾರಿಂದ ಭಂಗಪಡಿಸಲ್ಪಡುತ್ತದೆಯೋ ಆ ವ್ಯಕ್ತಿಯಿಂದಲೇ ಇಂದ್ರಜಿತುವು ಮರಣ ಹೊಂದಲಿದ್ದಾನೆ. ಆ ರಹಸ್ಯವನ್ನು ಅರಿತಿರುವಂತಹ ವಿಭೀಷಣನು ಆತನಿಗೆ ತಾನು ರಹಸ್ಯವಾಗಿ ಆತನಿಗೆ ತಾನು ಅದೃಶ್ಯವಾಗುವಂತಹ ಯಾಗವನ್ನೂ ಕೂಡ ಮಾಡಲು ಬಿಡದೆ, ಆ ಕರ್ಮವನ್ನು ಕೂಡ ಆಚರಿಸಲು ಬಿಡದೆ, ಆತ ಪ್ರತ್ಯಕ್ಷವಾಗಿದ್ದುಕೊಂಡೇ ಇರುವಂತೆ ಆ ನಿಕುಂಬಿಳ ಯಾಗವು ಧ್ವಂಸವಾಗುವಂತೆ ಮಾಡಿ ಲಕ್ಷ್ಮಣನಿಂದ ಇಂದ್ರಜಿತುವಿನ ವಧೆಗೆ ವಿಭೀಷಣನೇ ಕಾರಣವಾಗಿ ಆ ಮೂಲಕ ಶ್ರೀರಾಮನಿಗೆ ಜಯವನ್ನು ಒದಗಿಸಿಕೊಡುವಲ್ಲಿ ವಿಭೀಷಣನು ಶ್ರೇಷ್ಠ ವ್ಯಕ್ತಿಯಾಗಿ ಇಲ್ಲಿ ಹೊರಹೊಮ್ಮುತ್ತಾನೆ. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.